ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ಹನುಮಂತ ತಳವಾರ ಅಂತಾರೆ.
ಹನುಮಂತಪ್ಪ ತಳವಾರ.
ಹಾಂ, ಚಿಕ್ಕ
ಎಲ್ಲಿ ಹೋಗಿದ್ರಿ?
ಇದು ರೇಷನ್ ತರಕ್ ಹೋಗಿದ್ವಿ.
ರೇಷನ್ ತರಕ್ ಹೋಗಿದ್ರ? ಆರಾಮ?
ಆರಾಮ.
ಈಗ ಈ ವಾಡೆ ಇದೈತಲ್ಲಪ್ಪ, ಇದು ಇದೇನಂತಾರ ಇದಕ್ಕ?
ಇದು ಅಗಸಿ ಅಂತಾರ್ರಿ.
ಅಗಸಿ ಬಾಕ್ಲ.
ಪೂರ್ವಿದ್ದು. ಸುತ್ತ ಕ್ವಾಟಿತ್ರ ಅದ. ಸುತ್ತ ಕ್ವಾಟಿತ್ತು, ಇಲ್ಲೇ ಬರ್ಬೇಕು, ಇಲ್ಲೇ ಹೋಗ್ಬೇಕ್ರಿ. ಈಗೇನ್ರಿ ಈಗಿನ ವಾತಾವರಣದಾಗ ಅವಾಗ ಏನ ಸಣ್ಣವಿದ್ದಾಗ ಇದ್ದಾರೆ, ಇಲ್ಲೇ ಹೋಗ್ಬೇಕು, ಇಲ್ಲೇ ಬರ್ಬೇಕು. ನಮ್ಮ ಮನೆ ಇಲ್ಲಿ ರೀ ಅವಾಗ. ದೇಸಾಯರ್ ಅಂತ ಹೇಳಿ ಗುನ್ನಾಳ ಇದ್ದಾರೆ. ಅವರು ಏನ್ ಮಾಡ್ಯಾರ್ರಿ, ಜಿದ್ದಾಗ್ಬಿಟ್ಟಾರ ದೇವಸ್ಥಾನಕ್ಕ. ಅವ್ರು ಹಿರಿಯತನ ರೀ ಅವಾಗ. ಹಿರಿಯತನ ಇರೋ ಕಾಲಕ್ಕ ನಾವು ತಳವಾರ್ರಿ. ನಮ್ಮ ತಾತನವ್ರ ಕಾಲಕ್ಕ ಏನಂದಾರೆ, ಜಾತ್ರೆ ಹರ್ಕತ್ ಮಾಡಿಬಿಟ್ರಿ ದೇಸಾಯಿನವ್ರು. ಹರ್ಕತ್ ಮಾಡಿಂದ ಏನೈತ್ರಿ, ರಾಯಚೂರು ಜಿಲ್ಲಾ ಅಲ್ರಿ ಅವಾಗ. ನೇಷನ್ಸ್ ತಂದ ಮಾಡ್ಬೇಕಂತ ಕಟಾಗಿ ಮಾಡಿದಂತ್ರಿ, ಜಿದ್ ಬಿದ್ಬಿಡತ್ತ. ನಾ ತರ್ತನಂತೇಳಿ ತಳವಾರಲ್ರಿ ರಾಯಚೂರು ಜಿಲ್ಲಕ್ಕೆ ಹೋಗಿ.
ಏನ್ ತರ್ತಾನಂತ?
ನೇಷನ್ಸ್ ರೀ, ಜಾತ್ರೆ ಹರ್ಕತ್.
ಲೈಸೆನ್ಸ್?
ಅವಾಗ ನೀ ಜಾತ್ರೆ ತಂದ ನೇಷನ್ ತಂದ ಮಾಡ್ಬೇಕು ನೀನ್ ಜಾತ್ರೆನ ದೇಸಾಯ. ಹೆಂಗ್ ಬೀಳತ್ರಿ ಅದು? ನಾ ತರ್ತನಂತ ಈತ ಮಾಡ್ಬೇಡ ಅಂತ ಆತ. ಆಗಿಂದ ಏನಾಗೈತ್ರಿ, ನಡ್ಕೊಂತ ಹೋಗ್ಯಾನ್ರಿ ಅವಾಗ. ಬಸ್ ಎಲ್ಲಿ ತರ್ಬೇಕ್ರಿ ವಾಹನ?
ಯಾರವ್ರು ನಡ್ಕೊ?
ನಮ್ಮ ತಾತ. ಅವಾಗ ಹೋಗಿ ಏನ್ ಮಾಡ್ಯಾನ್ರಿ, 3 ದಿವ್ಸ ಹೋಗಕ 3 ದಿವ್ಸ ಬರಕ ರಾಯಚೂರು ನಡ್ಕೊಂತ ಹೋಗಿ ನೇಷನ್ಸ್ ಮಿತಿ ಇಟ್ಕೊಂಬಂದಿದ್ದ. ಈಗ ನಡಿತೈತ್ರಿ ದೇವಸ್ಥಾನದ. ಅದ ಮಿತಿಗೆ ತೇರು ಎಳೆಯೋದು ಉತ್ಸಾಹ, ಅವಾಗ ಉತ್ಸಾಹ ರೀ. ಈಗ ಈ ದೊಡ್ಡದ್ ಮಾಡ್ಯಾರ ಬಿಡ್ರಿ.
ತೇರ್.
ಅವಾಗ ಏನ್ ಮಾಡ್ರಿ, ಊರ್ ಬಿಟ್ಟು ಹೋಗ್ಬೇಕು ನೀನು, ನಾ ತಂದಿದ್ರ ತರ್ಲಿಕ್ ನಾನ್ ಬಿಟ್ಟು ಹೋಗ್ಕನಂತ ಜಿದ್ದಾಗೈತ್ರಿ. ಹೋಗಿ ತಂದನ್ರಿ. ತಂದಿಂದ ದೇಸಾಯಿ ಇಲ್ಲಿ ಇತ್ರಿ ಮನಿ.
ಅಲ್ಲ, ಈಗ ಅವ್ರು ಊರ್ ಬಿಟ್ಟು ಹೋದ್ರ?
ಹಾ, ಊರ್ ಬಿಟ್ಟು ಹೋಗ್ಯಾರ್ರಿ. ಅವಾಗೆ ಬಿಟ್ಟು ಹೋದಾರ, ಇವತ್ತಿಗೆಲ್ಲ ಬಿಡ್ರಿ. ಈಗ ಮತ್ ನಮ್ಮ ಕಮಿಟಿಲಿದ್ದ ಜಾತ್ರೆ ಮಾಡ್ತಾರ. ಏನ್ರಿ, ಕಮಿಟಿಲಿದ್ದ ಮಾಡ್ತಾರ್ರಿ. ನಾವು ತಳವಾರ್ರಿ ಅವಾಗೆ. ನಮ್ಮ ತಾತನವ್ರ ಕಾಲದಿಂದ ತಳವಾರ್ರಿ ನಾವು. ಅದು ಫಸ್ಟ್ ತಾಳ್ಕೆರೆ ನಾವು. ತಾಳ್ಕೆರೆ ರೀ. ತಾಳ್ಕೆರೆಲಿದ್ದ ಬಂದು ಅವಾಗ ಹೆಂಗ್ ಹೆಂಗ್ ಬಂದಾರ ಇಲ್ಲಿ ನಮ್ಮ ತಾತನವ್ರು ವಶ ಆಗ್ಯಾರ. ಜಮೀನು ಅಲ್ಲಿ ಅದಾವ್ರಿ, ಇಲ್ಲಿ ಅದಾವ ನಮಗೆ ಅವಾಗ. ಅದಕ್ಕೆ ಅದು ಅವಾಗ ಜಿದ್ದು ಮಾಡಿದ್ದು ಏನ್ರಿ, ಅವ್ರು ಬಿಟ್ಟು ಹೋಗ್ಬಿಟ್ಟಾರ್ರಿ.
ಹೇಳ್ರಿ ನಿಮ್ದು.
ಅವಾಗ ಬಿಟ್ಟು ಹೋದ್ದು ಈಗ ನಮ್ಮ ಕಮಿಟ್ಲಿದ್ದ ಜಾತ್ರೆ ಆಗುತ್ತೆ. ಆಮೇಲೆ ತಾತ, ನಮ್ಮ ತಾತ ಟಗರ್ಸ್ ಆಗ್ತದಂತ್ರಿ ಅವಾಗ. ಈ ಉತ್ಸಾಹ ಅಂತ ಇರ್ತದ್ರು ಬಂಡೆ ಜಗ್ಗವು.
ಬಂಡೆ.
ಬಂಡ್ಯಾಗ ಅದ್ರ ಮ್ಯಾಗ ಎಳ್ಸದ್ರಿ. ಅದ ಮಿತಿಗೆ ಎಳ್ಸ ಕಾಲಕ್ಕೆ ಏನೈತ್ರಿ, ಅಗ್ಶಗಸಿ ಬಂದಾರ ಅವ್ರು. ಅಗ್ಶಗಸಿ ಆಚಕಿಚಕ್ ಇಳಿದಾರ. ಟೋಪಿ, ಡೂಬು ಟೋಪಿ ಇರ್ತದ ನೋಡ್ರಿ, ಈಟ ಪ್ಯಾಂಟ್ ಅವ್ರು.
ಇಲ್ಲ ಐತಲ್ಲ, ಇದ ಅಗಸಿ ಬಾಗ್ಲ.
ಇದ ಅಗಸಿರಿ, ಆಚಕಿಚಕ್ ಇಳಿದಾರ ಅವ್ರು ಗನ್ನು ಇದ್ರ ಬಂದ್ ಕರಿ ಹೋಗಿನ ಬಂದ್ಕ ಆಚೆ ಕಿಚಕ ಇಟ್ಟಿರ್ರಿ.
ಬಂದೂಕ್ ಹಿಡ್ಕೊಂಡ್ ನಿಂದಿರ್ತಿದ್ರ ನಾವು?
ಅವ್ರು ಇಲ್ಲೇ ಇಳ್ತಿದ್ರಿ. ಅವ್ರ ಸಾಲಿಗೆ ಇಲ್ಲಿ ಎಲ್ಲಿ ತರ್ಬೇಕ್ರಿ.
ಓ, ಯಾರವ್ರು?
ಪೊಲೀಸರ್ರಿ ಅವಾಗಿನ ಕಾಲಕ್ಕ.
ಆಗಿನ ಕಾಲದಾಗ.
ಬಾರ್ ಬಾರ್ ಟೋಪಿ ಇರ್ತದವಲ್ರಿ. ಇಲ್ಲಿಗೆ ಪಟ್ನಿ ಅಂತ ಸುತ್ಕೊಂಡ್ರ ಇಲ್ಲಿ ತನ.
ಅವ್ರನ್ನೆಲ್ಲ ನೋಡ್ರಿ ನೀವು?
ಹಾ.
ಹಾ?
ಆಪ್ರಿ ಅವ್ರು ಸಣ್ಣ.
ಆಪ್ ಚೊಣ್ಣ.
ಆಪ್ ಸಣ್ಣ ಇಲ್ಲಿಗೆ.
ಬ್ರಿಟಿಷರ ಕಾಲದಂದನ ಇದು?
ಏ ಇಲ್ರಿ, ನಮ್ಮ ಕಾಲಕ್ಕ.
ನಮ್ ಕಾಲದಾಗನು ಇಂತರ ಇದ್ರ?
ಹಾ. ಇತ್ತೀಚೆಗೆ ಈಗ ಬ್ಯಾರೆ ಬಂದಾರ ಬಿಟ್ಟು ಪ್ಯಾಂಟ್ನ್ಯಾರ.
ಮೊದಲ ಅವ್ರನ್ನ ನೋಡ್ರಿ ಇಂತಾರನ್ನ.
ನೋಡಿವ್ರಿ. ಏನ್ ಮಾಡ್ಯಾನ್ರಿ ನಮ್ ತಾತ, ಹಿಂಗ ಎತ್ತುಗಳಾಗ ಸಾಕ್ಯಾನ್ರಿ ಒಂದು ಟಗರು. ಅವಳ್ದು ಅವ್ರಿಗೆ ಅಂತಾರ. ತೇರ್ ಎಳದ್ಮೇಲೆ ಅವ್ರಿಗೆ ಖುಷಿಗೆ.
ತಗೊಂಡ್ ಹೋಗೋರು. ಯಾರಿಗೆ? ಪೊಲೀಸರಿಗೆ?
ಹ್ಮ್, ಖುಷಿಗೆ ಮಾಡೋದಂತ್ರಿ. ಅದ್ರಾಗ ಏನ್ ಮಾಡ್ಯಾನ್ರಿ, ಆ ಔಷಧಿ ಹಿಡ್ದ ಬರ್ಬೇಕಲ್ರಿ ದನ ಎತ್ತಿನ ಆರನೇ ವರ್ಷ ಎತ್ತಂತ್ರಿ ಅವಾಗ. ಎತ್ತಿನ ಕೂಡ ಮೇಯ್ಸ್ಬಿಟ್ಟಿರ್ತಿದ್ರು ಹೊಲ್ದಾಗ ಎಲ್ಲರ ಮೇಲೆ ಅದು. ನಮ್ಮ ಜಮೀನಾಗ ನೋಡ್ಬಿಟ್ಟಾನ ಒಬ್ಬೊಬ್ಬ ಅಂದಾನ. ಒಂದ್ ಕಾಲಕ್ಕೆ ಏನಾಗೈತ್ರಿ ಅದು, ಏ ನಮಗೆ ಅದು ಮಾಡೋದು ಉತ್ಸಾಹ ಹೇಳದ್ಮೇಲೆ ನಮಗೆ ಖುಷಿಗೆ ಮಾಡ್ತಾರ ಅದು ಟಗರ್ ಅಂದಾರ. ಏ ಇವತ್ತ ಮಾಡ್ಬೇಕಂತ ಗಟ್ಟಿ ಹಿಡ್ದ್ಬಿಟ್ಟಾನ. ಅವ್ರನ್ನು ಮುಂಚಕ್ ಬರೋರ್ನ ಕಾಯಂ ಬರೋರ್ನ ಬಡ್ದ ಬಿಟ್ಟಾನ ಈತ.
ಯಾರು?
ಇವತ್ತ ತಿನ್ಬೇಕಂತ.
ಯಾರು ಪೊಲೀಸ್ ಅದು?
ಅದ್ರಾಗ ತಮ್ಮ ತಂಡದಾಗ ಇದ್ರಾಗ ಬಡ್ಬಿಟ್ಟಾನ. ತಾತ ಮುಂದೆ ಹೇಳ್ತಾ ನೋಡಂದ, ಹೇಳೋಗ ಇವತ್ತು ಕೊಯ್ಲೇಬೇಕಂದ. ಇಲ್ಲ, ಅವರು ಉತ್ಸಾಹ ಆದ್ಮೇಲೆ ಹೇಳಕ್ ನಮಗೆ ಮಾಡ್ತಾರ, ನಾವು ಊಟ ಮಾಡೋದು ಹೋಗೋದು ನಮ್ಮ ನಮ್ಮ ಊರಿಗೆ ಕ್ಯಾಂಪಿಗೆ ಅಂತ ಹೇಳ್ಯಾರ. ಹಿಂಗಂತ ಅಂದು ಗಟ್ಟಿ ಮಾಡಿಬಿಟ್ಟಾನ. ಹೋಗಿ ಹೇಳ್ಬಿಟ್ರ. ಬಾರ್ಕಲ್ ತಗೊಂಬಂದು ನುಗ್ಗ ಹಾಕಿಬಿಟ್ಟಾನ.
ಯಾರು?
ತಾತ ಸಾಕಿದ ತಾ.
ನಿಮ್ಮಜ್ಜ.
ನಿಮ್ಗೆ ತಂದಿವಿ, ಇವತ್ತು ಮಾಡಲ್ಲ ನಾವು, ನಾಳೆ ಮಾಡ್ತೀವಿ, ಮಾಡ್ರ ಉಂಡ್ರ ಹೋಗ್ರಿ ಅಂತ ಹೇಳ್ಯಾನ. ಆ ಮಿಕ್ಕಿ ಅಲ್ಲಿಗೆ ತಮ್ಮ ಆಗೈತ್ರಿ. ತಮ್ಮ ಇನ್ ಮರ್ದಿವ್ಸ ಹೋಗಿ ಮುಚ್ಚಳ ಅಂತಾರ ಅವ್ರಿ.
ಊಟ ಮಾಡಕ?
ಹಾ, ಈಗ ಸಿಲ್ವಾರ ಅವು ಬಂದಾವ್ರಿ.
ಅವು ಇವು ಇದ್ರು ಅದ.
ಮಣ್ಣಿನ ಮಣ್ಣಿನ ಪಾತ್ರೆ, ಮಣ್ಣಿನ ಗಡಿಗೆ ಅವಗ್ಗೆ.
ಮಣ್ಣಿನ.
ಅದ್ರಾಗ ಏನ್ರ ಮರ್ದಿವ್ಸ ಮಾಡ್ಯಾರ. ಮತ್ತೆ ಕರ್ಸ್ಯಾರ. ತಾತ ಇದ್ ಸಾಕಂತನ್ರಿ ಅಂದಾರ. ತಿನ್ನ ಅನ್ನೋದು ಮತ್ತೆ ಬಿಡಿಯೋದು. ತಿನ್ನ ಈಗ, ನಿನ್ನ ಅವಸರ ಮಾಡ್ತೀವಿ ಇವತ್ತು ತಿನ್ನ, ಇನ್ನೊಂದ್ ಪರಿಯಾಣ ತಿನ್ನ ಅನ್ನೋದು ಬಿಡಿಯೋದು.
ಪರ್ಯಾಣ ಅಂತಿದ್ರ ನಾವು.
ಪರ್ಯಾಣ್ರಿ ಅವಾಗ್ಯ. ಆ ಮಣ್ಣಿನ ಒಂದು ಪಾತ್ರೆ, ಕುಂಬಾರ ಪಾತ್ರೆ ಅವು. ಹಂಗಂದ ಇದು ಅದು ಒಂದ್ ಆತ್ರ. ಆಗಿಂದ ಈಚೆ ನಾವ್ ಏನ್ ಮಾಡ್ಕ್ರಿ, ಕ್ವಾಟೆ ಎತ್ತ ಆಚೆ ಕಾರಿ ಹೋಗ್ಬೇಕು. ನಾವ್ ಬಂದ್ಗಟ್ಲೆ ಬಂಕ ಹಿಂಗ್ ನಾವ್ರ ಬಿಡೋರ್ರಿ. ಇಲ್ಲೇ ಹೋಗಕ್ ದಾರಿ ಇಲ್ಲ. ಅಲ್ಲಿ ಎಲ್ಲಾರ ಪಡಕಿನ ಕಾಲಿಟ್ಟು ಕ್ವಾಟ್ಯಾಗ ಸಂದ್ ಬಿದ್ದಿರ್ತದ್ವಲ್ರಿ. ಅದ್ರ ಮ್ಯಾಗ ಹತ್ತಿ ಆಚೆಕ್ ಯಾವಾಗ ಜಾತ್ರೆಗೆ ಹೋಗ್ಬೇಕು ನಾವು. ಏನ್ರಿ ಇದನ್ನ ನೋಡಿದ್ ಘಟನೆ.
ಹೌದು, ನೀವು ನಿಮ್ಗ ಆಗೈತೆ ಅನುಭವ ಇದು.
ನಾಮದ ಮತ್ತೆ ಹೇಳೋದ್ರಿ.
ಈಗ ಮತ್ತೆ ಇಲ್ಲೇ ಹೋದ ಯಾಕೆ ಬಿಡ್ತಿದ್ದಿಲ್ಲ ಅವ್ರು?
ಅವ್ರ ಏನ್ರಿ ನಾವ್ರ ಕಟ್ಬಿಡೋರು, ಪಸಕ ತಗೊಂಡ್ ನಾವ್ರ ಕಟ್ಟೋರು. ಗನ್ನ. ಬಂದ್ ಕರೆ.
ಹೌದು.
ಈಚಕನು ಒಂದು 20 ಮಂದಿ, ಆಚಕೊಂದು 20 ಮಂದಿ ಹೇಳಿದ್ರಿ. ಅಲ್ಲಿ ಕಾಣಿಸ್ತಿರೋರು ನಾವ್ ಮತ್ತೆ ಇಲ್ಲೇ ಹೋಗ್ಬೇಕಲ್ರಿ. ಇಲ್ಲ ಕೋಟೆ ಆಗ್ರಿ ಹೋಗ್ಬೇಕು, ಜಾತ್ರೆಗೆ ಹೋಗ್ಬೇಕಾರ.
ಸುತ್ತಲೂ ಕೋಟೆ ಇತ್ತನ್ರಿ ಇದು ಎಲ್ಲ?
ಹ್ಮ್, ಕೋಟೆ ಇತ್ರಿ.
ಐತೇನೋ ಎಲ್ಲ ಒಂದ್ ಚೂರ್ ಚೂರ್
ಅದು ಈಚೆ ಕಡೆಗೆ ಐತ್ರಿ, ಈಗ ಕಡೆ ಮನ್ರಿ ಇದು.
ಇದ ಕಡೆ ಮನಿ.
ಹಾ. ಅದ್ರಿಂದ.
ಅದ್ರೊಳಗೆ ಎಷ್ಟ್ ಮನಿ ಇದ್ದು ಅವಾಗ?
ಇಷ್ಟ ರೀ ಇಲ್ಲ ಒಳಗ, ಮತ್ತೆ ಅಲ್ಲಿ ಕ್ವಾಟಿ.
ಎಷ್ಟ್ ಇದ್ದು ಅಂದಾಜು?
ಒಂದ್ 30, 25, 30 ಇರ್ಬೇಕು ನೋಡ್ರಿ ಅವಾಗ.
20, 30 ಮನಿ.
ಇಷ್ಟ ಒಳಗ ಒಳಗ.
ನೀವು ಸಣ್ಣ ಹುಡುಗ್ರು ಇದ್ರೇನ ಅವಾಗ?
ಹಾ, ಆಯ್ತು ಇದ್ವಿ. ಏನ್ರ ಅವಾಗ ಒಂದ್ ನಾಲ್ಕನೇ ತನಕ ಕಲ್ತಿದ್ವಿ ನೋಡ್ರಿ ನಾವು.
ಈ ಅಗಸಿ ಬಾಗಿಲಿನೊಳಗೇನ್ ಕತಿ ಇದು?
ಹಾ, ಅಗಸಿ ಕತೆ ರೀ. ಇಷ್ಟಂತ ಮಾಹಿತಿ ಐತಿ ನೋಡ್ರಿ. ಮತ್ತೆ ಅದ ಪೂರ್ವ ಮಾಡಿದ್ರ ಅಗಸಿ ಅದು.
ಆಮೇಲೆ ಮಾಡಿದ್ದು?
ಇಲ್ರ, ಅವಾಗ.
ಅವಾಗಿಂದಾನ ಇದು?
ಅವಾಗಿಂದ.
ಬ್ರಿಟಿಷರ ಕಾಲದಂದು.
ಆ ಬ್ರಿಟಿಷರ ಅಲ್ ಬಿಡ್ರಿ, ಅವ್ರ ಬ್ರಿಟಿಷರ ಅಲ್ಲ.
ಅದ ಬ್ರಿಟಿಷರ ಕಾಲದಂದು ಅಲ್ಲ ಇದು?
ಅಲ್ಲ ಅಲ್ಲ, ಬ್ರಿಟಿಷರ್ದ ಅಲ್ರಿ. ಅದ ನಮ್ ತಾಯಿ ಹೇಳೋದು ಏನ ಹಂಗ ಯಾಕೆ ಬೂಟ ಬಡಿತಿದ್ರು ಅಂತ ಹೇಳ್ತಾ ಇರ್ತಾರ ನಮ್ ತಾಯಿ.
ಅವರು ಬ್ರಿಟಿಷರು.
ಅದ ನಮ್ ತಾಯಿ ಹೇಳೋದ್ ನಮ್ಗೆ. ನಾವ್ ನೋಡಿದ್ದು ಅವ್ರ.
ಏನಂತ ಹೇಳ್ತಿದ್ಲ?
ಹಂಗ ಯಾಕೆ ಕೂಟ ಬಿಟ್ಟಾರಂತ.
ಯಾಕ?
ಒಂದು ಉಡೆ ಒಂತಿತ್ರಿ. ಅಲ್ಲಿ ಕಾವಲಿ. ಯಾರು ಬಂದ್ರು ಇಲ್ಲೇ ಬರ್ಬೇಕಂತ ಹೇಳ್ರಿ. ಕದ ಲಳ್ಳಂಡಿಗೆ ಹಾಕದ ಅದನ್ನ. ಮತ್ತೆ ಮುಂಜಾನೆ ನೋಡೇ ಹೊರಗೆ ಹೋಗ್ಬೇಕು. ಇಲ್ಲಿ ಕೋಟೆ ಕಾಯತ ಆತ, ಯಾರು ಬಂದಿಲ್ಲ ಅಂತಂದಾಗ ಹೋಗೋದು ಹೊರಗೆ ಜನ ಹಂಗ ತಿಂತ್ರಿ. ತಾಯಿ ಹೇಳ್ತಿದ್ರು. ಇಷ್ಟಂತ ಐತ್ ನೋಡ್ರಿ ನಮ್ ಕತಿ.
Okay okay.
ಕಣ್ಣಾರ ಕಂಡದ್ದು.